ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮೂಡಲಕೊಪ್ಪಲು ಗ್ರಾಮದ ರಾಮೇಗೌಡ ಮಾತನಾಡಿದರು. ಗ್ರಾಮದಲ್ಲಿ ರಸ್ತೆ ವಿಚಾರವಾಗಿ ಹಿಂದೆ ಗಲಾಟೆ ನಡೆದಿದ್ದ ಸಂದರ್ಭದಲ್ಲಿ ಗ್ರಾಮದ ಹಿರಿಯರ ಸಲಹೆಯಂತೆ ನನ್ನ ಜಮೀನಿನ ಉತ್ತರ ದಿಕ್ಕಿನಲ್ಲಿ ಇಪ್ಪತ್ತು ಗುಂಟೆ ಜಮೀನಿನಷ್ಟು ರಸ್ತೆಗೆ ಬಿಟ್ಟುಕೊಟ್ಟಿದ್ದೇನೆ. ಆದರೆ ಇತ್ತೀಚೆಗೆ ಜಮೀನಿನ ಮಧ್ಯಭಾಗದಲ್ಲಿ ರಸ್ತೆಗೆ ಜಾಗ ಬಿಟ್ಟುಕೊಡಿ ಎಂದು ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದು ಮೂಡಲಕೊಪ್ಪಲು ಗ್ರಾಮದ ರಾಜೇಗೌಡ ತಿಳಿಸಿದರು. ಜೂನ್ ಎಂಟರಂದು ಸಂಜೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ನಾನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನನ್ನ ಹೆಂಡತಿ ಜೊತೆ ಜಗಳವಾಡಿ ಹಲ್ಲೆ ನಡೆಸಿ ಸೀರೆ ಹರಿದು ಹಾಕಿದ್ದು, ಈ ಸಂಬಂಧ ಹಳ್ಳಿ ಮೈಸೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂದು ತಿಳಿಸಿದರು. ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದ ಹೊಲದಲ್ಲಿ ಮನೆ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದೇನೆ ಹಾಗೂ ನಮ್ಮ ಎದುರುದಾರರ ಪರ ಮೂರನೇ ವ್ಯಕ್ತಿಗಳಾದ ಮಹಾದೇವ ಬಿನ್ ಲಕ್ಷ್ಮಣ, ಸಾಕರಾಜ, ಸ್ವಾಮಿಗೌಡ, ಮಹಾದೇವ ಬಿನ್ ನಿಂಗೇಗೌಡ, ರಂಗ, ಶಿವಲಿಂಗ, ಲಕ್ಷ್ಮಣ ಇವರೆಲ್ಲರೂ ಜನ ಬೆಂಬಲ ಕೊಟ್ಟು ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ದೂರಿದರು. ಸುದ್ದಿಗೋಷ್ಠಿಯಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಜವರೇಶ್, ಜವರೇಗೌಡ, ಎಂಪಿ ನಿಂಗೇಗೌಡ, ಎಂಕೆ ನಿಂಗೇಗೌಡ, ರಮೇಶ ಹಾಗೂ ಇತರರು ಇದ್ದರು.
ಶುರು ಮಾಡೋಣ.
ನಮಸ್ಕಾರ, ನನ್ನ ಹೆಸರು ರಾಜೇಗೌಡ ಅಂತ, ಉಳ್ಗುಂಜಳ್ಳಿ ದಾಖಲೆ ಮೂಡ್ಲಕೊಪ್ಪಲು. ಈ ನಮ್ಮದು ಸರ್ವೆ ನಂಬರು ಇಪ್ಪತ್ತ್ಮೂರನೇ ಎರಡು, ಒಂದು ಎಕರೆ ಇಪ್ಪತ್ತೊಂದು ಕುಂಟಿದೆ. ಸರ್ವೆ ನಂಬರ್ ಹದಿನೆಂಟನೇ ಹದಿಮೂರು ಇಪ್ಪತ್ತು ಕುಂಟಿದೆ. ನಮ್ಮ ತಂದೆಗೆ ನಲವತ್ತೈದು ವರ್ಷದ ಹಿಂದೆ ಮಂಜೂರಾಗಿತ್ತು. ಅದರಲ್ಲಿ ಅನುಭೋಗ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವರು ನನ್ನ ಜಮೀನು ಪಕ್ಕದವರು. ನನಗೆ ರೋಡ್ ಬೇಕು ಅಂತ ಹಿಂದೆ ಒಂದು ಏಳೆಂಟು ವರ್ಷದ ಹಿಂದೆ ಗಲಾಟೆ ನಡೀತು. ಆ ಗಲಾಟೆ ನಡೆದಾಗ ಊರವರೆಲ್ಲ ಸೇರಿ ಮಧ್ಯದಲ್ಲಿ ತೆಂಗಿನ ಗಿಡ ಹೋಯ್ತವೆ, ಬೆಳೆ ಎಲ್ಲ ಹೋಯ್ತವೆ, ನೀನು ತಂತಿ ಬೇಲಿ ಎಲ್ಲಾನು ಮಾಡಿಸ್ಕೊಳ್ಳೋಕ್ಕೆಲ್ಲ ಅನುಕೂಲ ಆಯ್ತದೆ, ನೀನು ಸೈಡಲ್ಲಿ ಕೊಡಪ್ಪ ಅಂತ ಸೈಡಲ್ಲಿ ಒಂದು ಇಪ್ಪತ್ತು ಗುಂಟೆ ಜಾಗ ಬಿಡಿಸ್ಕೊಟ್ಟಿದ್ದಾರೆ. ಈಗಲೂ ಆಲ್ರೆಡಿ ರೋಡ್ ಇದೆ, ರೋಡ್ ಇದೆ. ಒಂದು ಇಪ್ಪತ್ತೈದು ತೆಂಗಿನ ಮರ ಕಿತ್ತು ಬೇರೆ ಕಡೆಗೆ ನಡೆಸಿ ಎರಡು ಟನ್ ಕಬ್ಬ ಆಗ ಅಂಥದ್ದೆಲ್ಲನೂ ಉಳ್ಸಾಕಿ ಒಂದು ಹತ್ತು ಮೂಟೆ ರಾಗಿ ಆಗೋದು, ಒಂದು ಏಳೆಂಟು ಮೂಟೆ ರಾಗಿ ಆಗೋದು, ಅದನ್ನು ಎಲ್ಲನೂ ಕೂಸಿ ಹಾಕಿ ರೋಡ್ ಬಿಡಿಸ್ಕೊಟ್ರೆ ಸೈಡಲ್ಲಿ ಬಿಡಿಸ್ಕೊಟ್ಟಿದ್ದೀವಿ, ಬಿಟ್ಕೊಟ್ಟಿದ್ದೀವಿ. ಅಲ್ಲೇ ತಿರುಗಾಡ್ತಾ ಇದ್ದಾರೆ ಬೇರೆಯವರೆಲ್ಲವ. ಇವನೊಬ್ಬ ಮಾದೇವ ಅನ್ನೋನು ಬಂದು, ಲಕ್ಷ್ಮಣನ ಮಗ ಮಾದೇವ, ಕರಿಗೌಡನ ಮಗ ಸಾಕರಾಜ, ಇವರೆಲ್ಲ ಇತರರೆಲ್ಲ ಒಂದು ಏಳೆಂಟು ಜನ ಸೇರಿ ನನಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ನನ್ನ ಹೆಂಡ್ತಿಗೆಲ್ಲ ಹೊಡೆದ್ಬಿಟ್ಟಿದ್ದಾರೆ. ಹಳ್ಳಿ ಮೈಸೂರು ಸ್ಟೇಷನಲ್ಲಿ ಕಂಪ್ಲೇಂಟು ಆಗಿದೆ. ಸಬ್ ಇನ್ಸ್ಪೆಕ್ಟ್ರು ಮಾನವೀಯತೆ ದೃಷ್ಟಿಯಿಂದ ಊರಲ್ಲಿ ಕೂತು ಮಾತಾಡ್ಕೊಳ್ರಯ್ಯ, ಯಾವ ಎಫ್ I ಆರು ಬೇಡ, ಎಂಥದ್ದು ಬೇಡ ಅಂತ ಹೇಳಿದರು. ಅವರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ನೀವು ನ್ಯಾಯ ತೋರಿಸ್ಕೊಡ್ಬೇಕು ನನಗೆ.
ಹೆಸರು ಜವರೇಗೌಡ ಅಂತ ಹೇಳಿ.
ನಾನು ಮೂಡುಕಪ್ಪಲು ಗ್ರಾಮದವನು. ನಮ್ಮ ಒಂದು ಹತ್ತು ಜನ ಗ್ರಾಮದವ್ರು ಕರ್ಕೊ ಹೋಗಿ ಅವತ್ತು ರೋಡ್ ಬಿಡೋಕ್ಕೆ ಅಂಥೇಳಿ ಮಧ್ಯ ಜಮೀನಲ್ಲೇ ರೋಡ್ ಕೊಡೋಕ್ಕೆ ಅಂತ ಭಾರಿ ಪೇಚಾಟ ಮಾಡಿದ್ದು. ಆದರೆ ಅದು ಆಗಬಾರ್ದು, ಒಬ್ಬ ನಾಳು ಮಾಡೋದು ಬೇಡ, ಮಧ್ಯ ತೋಟದಲ್ಲಿ ಯಾರೂ ಕೊಡೋದಿಲ್ಲ. ತಹಶೀಲ್ದಾರು ತಗೋ ಕೂಡ ಹೋಗಿ ನಾವು ಕೇಳಿದ್ದೀವಿ, ಯಾರು ಮಧ್ಯ ತೋಟದಲ್ಲಿ ಕೊಡ್ತಾರೆ, ರೈತರು ಯಾರೂ ಕೊಡೋದಿಲ್ಲ, ಒಂದು ಕಡೆ ಗುಡಿ ಅಂತ ಹೇಳವ್ರೆ. ಹಾಗಾಗಿ ಈ ತೆಂಗಿನ ಸಸಿನೂ ಕೀಳಿಸಿ ನಡೆಸ್ತೀನಿ ನಾನು. ಈ ಹತ್ತು ಮೂಟೆ ರಾಗಿ ಹೋದ್ರೂ ಚಿಂತೆ ಇಲ್ಲ, ಅದು ವಡೆ ತೆನೆ, ಆದರೆ ಬಂದಿರಲ್ಲ ರಾಗಿ, ಖುಷಿ ಆಗ್ಬಿಟ್ಟು. ಆದರೂ ರೋಡ್ ಕೊಡಲೇಬೇಕಲ್ಲಿ. ಒಂದು ಹತ್ತು ಹದಿನೈದು ತೆಂಗಿನ ಸಸಿನೂ ಕೀಳ್ಸಾಕ್ಬಿಟ್ಟು, ಕಬ್ಬನ್ನು ಕಟ್ಸಾಯಿತು, ರೋಡ್ ಕೊಟ್ಟು ಎಲ್ರಿಗೂ ಆಗಬೇಕು ಆ ರೋಡು. ಎಲ್ಲಿ ಗಂಟ ಹೋಯ್ತದೆ, ಜಮೀನ್ದಾರರು ಎಲ್ಲವ್ರೆ, ಕೆ ಆರ್ ಪೇಟೆ ಗಡಿ ಗಂಟ ಹೋಗಬೇಕು ಅಂಥೇಳಿ ಮಾತುಕತೆ ಮುಗಿಸಿ ರೋಡ್ ಬಿಡಿಸ್ತು. ತಿರ್ಗಾ ಬಂದು ಮಧ್ಯ ಈಗ ಹೇಳಿದ್ನಲ್ಲ ಇವರು ಹೆಸರ, ಅವರೆಲ್ಲರೂ ಬಂದು ಭಾರಿ ತೊಂದರೆ ಕೊಟ್ಟವನಿಗೆ, ಅವನು ಮನೇಲಿದ್ದ ಟೈಮಲ್ಲಿ ಇಷ್ಟೆಲ್ಲ ಮಾಡಿ ಅವಾಂತರ ಮಾಡಿ ಗ್ರಾಮನೇ ಗಾಬರಿ ಮಾಡಿಬಿಟ್ಟವ್ರೆ. ಆ ಮಟ್ಟಕ್ಕೆ ಮಾಡ್ಯವ್ರೆ. ಅದೊಂದು ಸ್ವಲ್ಪ ಇವನಿಗೆ ನ್ಯಾಯ ದೊರಕಬೇಕು, ಅಷ್ಟು ಮಾಡಿಕೊಡಿ ಸ್ವಾಮಿ.